ಇಷ್ಟೊತ್ತು ನೀವು ಅಂತಿದ್ರಿ ನಿಮಗೆ ನಾವು ಗುರುಗಳು ಅಂತ. ನಾನು ಹೇಳ್ತೀನಿ, ನೀವೇ ನಮ್ಮ ಗುರುಗಳು.
ಗುರು ಶಿಷ್ಯರ ಸಂಬಂಧ ಗಟ್ಟಿಯಾಗಿಸುವ ಗುರುವಂದನಾ ಕಾರ್ಯಕ್ರಮ. ಪೋಷಕರು ಹಾಗೂ ಗುರುಗಳು ಮಗುವಿನ ಭವಿಷ್ಯ ರೂಪಿಸುವ ರಾಯಭಾರಿಗಳು. ವಿದ್ಯಾರ್ಥಿಗಳು ಸಮಾಜದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದರೆ ಅವರಿಗೆ ಆಗುವ ಸಂತೋಷಕ್ಕೆ ಪಾರವೇ ಇಲ್ಲ. ಗುರುವಂದನಾ ಕಾರ್ಯಕ್ರಮಗಳು ಗುರು ಶಿಷ್ಯರ ಸಂಬಂಧ ಗಟ್ಟಿಯಾಗಿಸುತ್ತವೆ ಎಂದರು. ತಗಾಯಿತ್ರಿ ಕಲ್ಯಾಣ ಮಂಟಪದಲ್ಲಿ ಮಂಗಳವಾರ ಚೇಳೂರು ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನ ವಿದ್ಯಾರ್ಥಿಗಳಿಂದ ಆಯೋಜಿಸಿದ್ದ ಗುರುವಂದನಾ ಕಾರ್ಯಕ್ರಮ. ಶಿಕ್ಷಕ ವಿ ಸತ್ಯನಾರಾಯಣ ಮಾತನಾಡಿ, ಗುರು ಮತ್ತು ಶಿಷ್ಯರ ನಡುವೆ ಅವಿನಾಭಾವ ಸಂಬಂಧವಿದೆ. ಹೀಗಾಗಿ ಹೀಗಾಗಿ ಪುರಾಣ ಪುಣ್ಯಗಳ ಕಾಲದಿಂದಲೂ ಅದನ್ನ ವಿವಿಧ ರೀತಿಯಲ್ಲಿ ವಿಶ್ಲೇಷಿಸಲಾಗುತ್ತಿದೆ. ಇದಕ್ಕೆ ಪುರಾವೆ ಎಂಬಂತೆ ಇತ್ತೀಚೆಗೆ ವಿದ್ಯಾರ್ಥಿಗಳು ಗುರುವಂದನೆ ಸಲ್ಲಿಸುವ ಮೂಲಕ ಮತ್ತೊಂದು ವಿಶೇಷ ಅರ್ಥ ನೀಡುತ್ತಿರುವುದು ಸಂತಸದ ವಿಷಯ ಎಂದರು. ಮತ್ತೋರ್ವ ನಿವೃತ್ತ ಶಿಕ್ಷಕರಾದ ಟಿವಿ ಲಕ್ಷ್ಮೀನಾರಾಯಣ ಶೆಟ್ಟಿ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಗುರುಗಳ ಮೇಲಿನ ಗೌರವ ಕಡಿಮೆಯಾಗುತ್ತಿರುವುದು ಖೇದದ ಸಂಗತಿಯಾಗಿದೆ. ಇನ್ನೊಂದೆಡೆ ಕೆಲ ವಿದ್ಯಾರ್ಥಿಗಳು ಶಿಕ್ಷಣ ನೀಡಿದ ಗುರುಗಳನ್ನ ನೆನೆದು ಶಿಕ್ಷಕ ಗುರು ವಂದನೆಯಂತಹ ಕಾರ್ಯಕ್ರಮಗಳನ್ನ ನಡೆಸುತ್ತಿರುವುದು ಶಿಕ್ಷಕರ ಗೌರವವನ್ನ ಹೆಚ್ಚಿಸುವಂತೆ ಮಾಡಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರು, ಶಿಕ್ಷಕಿಯರು T V Lakshminarayana Shetty, C Nanjundappa, Adinarayanappa, S M Venkataswamy, Mohammed Ghouse, H D Venkatesh, S B Hucchareddy, Maddireddy, M V Venkataramanappa, V Satyanarayana, R Venkataramanappa, Radhamani ಅವರನ್ನ ಹಳೆ ವಿದ್ಯಾರ್ಥಿಗಳು ಗೌರವಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ Ramachandra tailor, S Manjunatha, Amarnath, Suresh, Sudhakar R, Garrala Manjunath, Chetan T N, Sujatha P G, Ravi Naik, S K Sujatha, Padma, Amaravati, Shyamala, Manjula, Ravanamma, Shankarappa, Ravanappa auto, Narasimhamurthy, J K Lakshmidevi, Venkatesh, G K Anand, Ramanji, Abubakar, Shankara, Yerrapalli Manjunatha ಸೇರಿದಂತೆ ಇತರೆ ಹಳೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ರಾಮಾಂಜನೇಯ ಎಸ್ ಚಿಲಕಲ ನೇರ್ಪು.
ಶ್ರೀ ವಿ ಎಸ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಾ ಇದೆ.
ಇಷ್ಟೊತ್ತು ನೀವು ಅಂತಿದ್ರಿ ನಿಮಗೆ ನಾವು ಗುರುಗಳು ಅಂತ. ನಾನು ಹೇಳ್ತೀನಿ, ನೀವೇ ನಮ್ಮ ಗುರುಗಳು. ಏನ್ ಹೇಳ್ತೀರಾ? ನೀವೇ ನಮಗೆ ಗುರುಗಳು. ನಿಜ. ನೀವ್ ಅನ್ಕೊಂಡಿದ್ದೀರಾ ಎಲ್ಲವನ್ನು ಬಲ್ಲವನು ಗುರುಗಳು ಅಂತ. ಎಲ್ಲವನ್ನು ತಿಳಿಸ್ತಕ್ಕಂಥವ್ರು ನೀವೇ ನಮಗೆ. ಕಾರಣ ಏನಂದ್ರೆ, ನೀವಿಲ್ಲ ಅಂದ್ರೆ ನಾವಿಲ್ಲ. ನಿಮಗೆ ಪಾಠ ಮಾಡ್ಬೇಕಾದ್ರೆ ನಾವು ತಿಳ್ಕೊಂತೀವಿ, ನಿಮ್ಗೆ ಮತ್ತೆ ಪಾಠ ಮಾಡ್ತೀವಿ. ಅದಕ್ಕೋಸ್ಕರ ನಾನು ಹೇಳ್ತೀನಿ, a teacher is always student, a teacher is always student ಅಷ್ಟೇ. ನೀವು.
ಅಂತ ಹೇಳೋದ್ರಲ್ಲಿ ಸಂಶಯ.
ಇಲ್ಲ. ಇಷ್ಟು ವಿದ್ಯಾವಂತರಾಗಿ ವಿದ್ಯೆಯನ್ನು ಪಡೆದು ಬುದ್ಧಿವಂತರಾಗಿ ಉತ್ತಮ ಜೀವನವನ್ನು
ಉತ್ತಮವಾದಂತಹ ನಗು ಕಾಣ್ತಾ ಇದ್ದೀನಿ ಮಕ್ಕಳ. ಆದ್ರಿಂದ ನಿಜವಾಗ್ಲೂ ನಿಮ್ಮೆಲ್ಲರ ಬದುಕು ಸಾರ್ಥಕ ಜೀವನದಲ್ಲಿ ಸಾಗ್ತಾ ಇದೆ ಅಂತ ಹೇಳ್ತೀನಿ. ಮತ್ತೆ ನಮ್ಮ ಶಿಷ್ಯ ಹೇಳಿದ ಹಾಗೆ ಇದರ ಉದ್ದೇಶ ಏನು ಅಂತ ಪ್ರಾಸ್ತಾವಿಕ ಭಾಷಣದಲ್ಲಿ ಮಂಜು ನಿಜವಾಗ್ಲೂ ಕನಕ ಅದು ಅತ್ಯುತ್ತಮವಾದಂತಹ ಸಾಧನೆ. ಶ್ರೀಕೃಷ್ಣ ಅವನು ರಾಜನಾಗಿದ್ದ, ಆದ್ರೆ ಅವನು ಸುಧಾಮನನ್ನ ಎಂದೂ ಮರೀಲಿಲ್ಲ, ಹೌದಲ್ಲ? ಸರಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆತ್ಮೀಯತೆ ತುಂಬಿರುವ ಗೌರವಾನ್ವಿತ ಶಿಕ್ಷಕರ ಮಿತ್ರರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ವಿದ್ಯಾರ್ಥಿ ಮಿತ್ರರೇ, ಮೊದಲಿಗೆ ನಾನು ನನ್ನನ್ನ ಸುಮಾರು ಹತ್ತು ಹನ್ನೊಂದು ವರ್ಷಗಳ ಕಾಲ ಸಾಕಿ ಸಲಹಿದಂತಹ ನಿಮ್ಮೂರಿಗೆ, ಚೇಳೂರಿಗೆ ಧನ್ಯವಾದ ಅರ್ಪಿಸ್ತೇನೆ.
ನಾನು ಟಿ ಸಿ ಎಚ್ ಮಾಡಿದ್ದು ಸಿದ್ಧಗಂಗಾ ಮಠದಲ್ಲಿ. ಅಂದರೆ ಆ ಸಿದ್ಧಗಂಗಾ ಮಠದ ಒಂದು ನೀತಿ ನಿಯಮಾವಳಿಗಳು ನನ್ನಲ್ಲಿ ಒಳಗೊಂಡಿದ್ದು, ನಾನು ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕಿಯನ್ನು ಇಟ್ಟುಕೊಳ್ಳದೆ ನನ್ನ ಉದ್ಯೋಗವನ್ನು.
ಅಭಿನಂದನೆಗಳನ್ನು ಹೇಳ್ತಾ ಎಲ್ಲ ನನ್ನ ಶಿಷ್ಯರು ಎಲ್ಲರಿಗೂ ಕೂಡ ಅಭಿನಂದನೆಗಳು. ಈ ದಿವಸ ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನ ನೀವು ಮಾಡ್ತಾ ಇದ್ದೀರಾ.
ಧನ್ಯವಾದಗಳು. ಜೊತೆಗೆ ಅವ್ರು ಹೇಳಿದ್ದಿಷ್ಟೇ, ನಾನೇನಾದ್ರೂ ಹೊಡೆದಿರ್ತೀನಿ, ನಿಮ್ಮ ಒಳ್ಳೇದಕ್ಕೆ ಹೊಡೆದಿರ್ತೀನಿ. ಹೌದು ಮೇಡಮ್, ನಿಜ, ನಮ್ಮ ಒಳ್ಳೇದಕ್ಕೆ ಹೊಡೆದಿಲ್ಲ. ಕಾರಣ ಇಷ್ಟೇ, what is the relation between student and teacher ಅಂದಾಗ, ಈಗ ನಾವು ಚೆನ್ನಾಗಿ ಬಾರಿಸ್ಬಿಡ್ತೀವಿ ರಾಮಚಂದ್ರ ಅಂತ ಇಟ್ಕೊಳ್ಳಿ, ಬೆಳಿಗ್ಗೆ ಬಂದ ತಕ್ಷಣ ನಮಸ್ಕಾರ ಸರ್ ಅಂತ, ಕರೆಕ್ಟ್ ಅಲ್ವಾ? ಈಗ ನಾನು ಎಷ್ಟೇ ಬಡ್ದಿರ್ಲಿ ಬಿಡಿ, ಬೆಳಿಗ್ಗೆ ಬಂದ ತಕ್ಷಣ ಮಕ್ಕಳು ನಿನ್ನೆ ಟೀಚರ್ ಹೊಡೆದಿದ್ರು ಅವ್ರು ಮಾತಾಡ್ಬಾರ್ದು ಯಾರಾದ್ರೂ ಅನ್ಕೊಂತಾರ? ಬಂದ ತಕ್ಷಣ ನಮಸ್ಕಾರ ಸರ್ ಅಂತ, ನೀನ್ ನಮಸ್ಕಾರ ಯಾವಾಗಲೂ ಬರ್ತಾರೆ. ಅದೇ ಯಾರಾದ್ರೂ ಬೇರೆಯವ್ರು ಒಂದು ಮಾತಂದಿರ್ಲಿ, ಹೊಡಿಯೋದು ಬೇಡ, ಒಂದು ಮಾತಂದಿರ್ಲಿ, ಯಾವಾಗ ನೋಡಿದಾಗೆಲ್ಲ ಈ ತರ. ಅದೇ ಮೇಡಮ್ ನಮಗೂ ಅವ್ರಿಗಿರ್ತಕ್ಕಂಥ ಸಂಬಂಧ, ಆಯ್ತಾ? ಅದಕ್ಕೋಸ್ಕರ ನಾನು ಮೊದಲೇ ಹೇಳಿದೆ, ತಾಯಿ ಉಸಿರು ಕೊಡ್ತಾಳೆ, ಆದ್ರೆ ಗುರು ಜೀವನವನ್ನೇ ಕೊಡ್ತಾಳೆ. ಅಂತಹ ಜೀವನವನ್ನ ಕೊಟ್ಟಿರ್ತಕ್ಕಂಥ ರಾಧಾಮಣಿ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಈ ಸಂದರ್ಭದಲ್ಲಿ ಕಾಣದ ದೇವರಿಗೆ ಕೈ ಯಾಕೆ ಮುಗಿಯುವೋ ಹುಚ್ಚಪ್ಪ, ನಿನ್ನ ಕಣ್ಣೆದುರುಗಡೆನೇ ಇದ್ದಾರೆ ದೇವರು. ಯಾರವರು? ಗುರು ಒಬ್ಬರೇ ಅಲ್ಲ, ತಂದೆ ತಾಯಿ ಗುರು. ಗುರುವನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತೀರೋ ತಂದೆ ತಾಯಿನ ಅಷ್ಟೇ ನೋಡ್ಕೊ. ಕಾರಣ ಇಷ್ಟೇ, ಇದು ಮಾತು ಹೇಳೋದಕ್ಕೆ ಕಾರಣ, ಎಷ್ಟೋ ಜನ ತಂದೆ ತಾಯಿಯನ್ನ ಒಂದು ಸೈಡಿಗೆ ತಳ್ಳಿಬಿಟ್ಟಿರೋ. ಹೆಂಡತಿ ರಾಣಿ ಪಕ್ಕದಲ್ಲಿ ಬರೋಷ್ಟೊತ್ತಿಗೆ ರಾಜ ರೆಡಿ, ಅಮ್ಮ ಅಪ್ಪ ಹೋದ್ರು, ಅನಾಥಾಶ್ರಮಗಳ ಸಂಖ್ಯೆ ಜಾಸ್ತಿ ಆಗೋಯ್ತು. ದಯವಿಟ್ಟು ಇದು ಬೇಡ. ನಾವು ನಿಮಗೆ ಅಂತಹ ಸಂಸ್ಕಾರ ಕಲಿಸ್ಕೊಟ್ಟಿಲ್ಲ. ನಾವು ಸಂಸ್ಕಾರ ಕಲಿಸ್ಕೊಟ್ಟಿರ್ತಕ್ಕಂಥದ್ದು ತಂದೆ ತಾಯಿಯನ್ನ ಯಾರು ಚೆನ್ನಾಗಿ ಸಾಕ್ತಾನೋ ಅವನೇ ನಿಜವಾದ ನಮ್ಮ ವಿದ್ಯಾರ್ಥಿ. ಅಲ್ಲಿ ಇಲ್ಲ ಅಂದ್ರೆ ಇಲ್ಲಿ ಇಲ್ಲ. ಮೊದಲೇ ಹೇಳ್ತಾ ಇದ್ದೀವಿ. ಇಂತಹ ನಾಣ್ಣುಡಿಗಳು ನುಡಿದಿರ್ತಕ್ಕಂಥ.
ಅಮೃತವು ಅಕ್ಷರ ಜ್ಞಾನವ ನೀಡು ನೀ ಕೇಳು ಏ ಮನುಜ, ಗುರುವಿನಿಲ್ಲದೆ.